ಬಿಹಾರ್ ರಾಜ್ಯ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿ. ಕೇವಲ 5 ವರ್ಷಗಳಲ್ಲಿ ಸೇತುವೆ ಕುಸಿದು ಬಿದ್ದಿದೆ. ಇದು ಬಿಹಾರದ ಕಳಪೆ ಕಾಮಗಾರಿ ಸಮಸ್ಯೆಯನ್ನ ಎತ್ತಿ ತೋರಿಸುತ್ತೆ. ಕಳೆದ ವರ್ಷನೇ ರಾಜ್ಯದಲ್ಲಿ 12 ಸೇತುವೆಗಳು ಕುಸಿದು ಬಿಟ್ಟಿತ್ತು. ಸೇತುವೆ ಕುಸಿಯೋದ್ರ ಜೊತೆ ಜೊತೆಗೆ ರಾಜ್ಯದ ಭವಿಷ್ಯವೂ ಕುಸಿತಾ ಇದ್ದಂತೆ ಕಾಣಿಸುತ್ತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಸೋಮವಾರ ಮತ್ತೊಂದು ಸೇತುವೆ ಕುಸಿದು ಬಿದ್ದಿದೆ. ಈ ಸೇತುವೆ ಕುಸಿತಗಳಿಗೆ ಹೆಸರುವಾಸಿಯಾಗಿರುವಂತಹ ಬಿಹಾರದಲ್ಲಿ ನಿರ್ಮಾಣಗೊಂಡಂತ ಕೇವಲ 5 ವರ್ಷದಲ್ಲೇ ಈ ಸೇತುವೆ ಕುಸಿದು ಬಿದ್ದಿರೋದು. ಇದು ಚುನಾವಣೆಗೂ ಮುನ್ನ NDA ಸರ್ಕಾರದ ಭ್ರಷ್ಟಾಚಾರಕ್ಕೆ ಕನ್ನಡಿ ಹಿಡಿದಿದೆ ಅಂತ ವಿಪಕ್ಷಗಳು ಮತ್ತು ನೆಟ್ಟಿಗರು ಆರೋಪ ಮಾಡ್ತಿದ್ದಾರೆ. ಬಿಹಾರದ ಅರಾರಿಯಾ ಜಿಲ್ಲೆಯ ಕೆಲ್ವಾಶಿ ಗ್ರಾಮದ ಬಳಿ ಪರ್ಮೈನ್ ನದಿಗೆ ಅಡ್ಡಲಾಗಿ 2019ರಲ್ಲಿ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೇತುವೆ ನಿರ್ಮಾಣವನ್ನ ಮಾಡಲಾಗಿತ್ತು. ಈ ಸೇತುವೆ ಪಟೇಗ್ನಾ ಮತ್ತು ಪೋಬ್ಸ್ಗಂಜ್ ಪ್ರದೇಶಗಳ ಸಂಪರ್ಕ ಕೊಂಡಿಯಾಗಿತ್ತು. ಇದೀಗ ಈ ಸೇತುವೆ ಕುಸಿದಿದ್ದು ಸೇತುವೆಯ ಭಾಗ ನದಿಯಲ್ಲಿ ಮುಳುಗ್ ಹೋಗಿದೆ. ಪೋಬ್ಸ್ಗಂಜ್ ಮತ್ತು ಪಟೇಗ್ನಾ ನಡುವಿನ ಪ್ರಮುಖ ಸಂಪರ್ಕವನ್ನ ಇದು ಮುರಿದಿದೆ. ಸೊ ಸೇತುವೆ ಕುಸಿತ ವಿಚಾರವಾಗಿ ಆಡಳಿತಾರೂಢ BJP JDU ನೇತೃತ್ವದ NDA ಮೈತ್ರಿಕೂಟದ ವಿರುದ್ಧ ಆಕ್ರೋಶಗಳನ್ನ ಜನ ವ್ಯಕ್ತಪಡಿಸ್ತಿದ್ದಾರೆ. ಇದು ಬಿಹಾರದ ಕಳಪೆ ಕಾಮಗಾರಿ ಸಮಸ್ಯೆಯನ್ನ ಎತ್ತಿ ತೋರಿಸ್ತಾ ಇದೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಟೀಕೆ ಮಾಡ್ತಿದ್ದಾರೆ. ಈ ಸೇತುವೆಯನ್ನ 2022ರಲ್ಲಿ ಬಿಹಾರದ ಅರಾರಿಯಾದಲ್ಲಿ ನಿರ್ಮಿಸಲಾಗಿತ್ತು. ಈಗ ಈ ಸೇತುವೆಯೇ ಕುಸಿದಿರೋದು. ಹಾಗೇನೆ 2024ರ ಜೂನ್ 18ಕ್ಕೆ ಬಿಹಾರದ ಅರಾರಿಯಾ ಎಂಬಲ್ಲಿ ಭಾಕ್ರಾ ನದಿಗೆ ಅಡ್ಡಲಾಗಿ ಸೇತುವೆಯನ್ನ ನಿರ್ಮಿಸಲಾಗಿದ್ದ ಸೇತುವೆಯು ಕುಸಿದು ಬಿದ್ದಿತ್ತು. ಈ ಸೇತುವೆ ನಿರ್ಮಾಣ ಹಂತದಲ್ಲಿಯೇ ಇತ್ತು, ಉದ್ಘಾಟನೆಯೂ ಆಗಿರ್ಲಿಲ್ಲ. ಸೇತುವೆ ಮೇಲೆ ವಾಹನ ಸಂಚಾರಕ್ಕೆ ಅನುಮತಿ ನೀಡಿರ್ಲಿಲ್ಲ. ಸೊ ಅಷ್ಟರಲ್ಲೇ ಈ ಸೇತುವೆ ಕುಸಿದು ಬಿದ್ದಿತ್ತು. ಸೊ ಸೇತುವೆ ಬಳಿ ಯಾರೂ ಇಲ್ಲದೆ ಇರೋದ್ರಿಂದ ಯಾವುದೇ ರೀತಿಯ ಜೀವಹಾನಿ ಸಂಭವಿಸಿರ್ಲಿಲ್ಲ. ಅಂದಹಾಗೆ ಬಿಹಾರದಲ್ಲಿ ನಿರ್ಮಾಣ ಹಂತದಲ್ಲಿ ಸೇತುವೆಯೊಂದು ಕುಸಿದು ಬೀಳೋದು ಅಥವಾ ಉದ್ಘಾಟನೆಗೂ ಮೊದಲೇ ಕುಸಿದು ಬೀಳೋದು ಹೊಸ ಪ್ರಕರಣ ಏನಲ್ಲ. ಕಳಪೆ ಗುಣಮಟ್ಟ ಮತ್ತು ರಾಜಕಾರಣಿಗಳ ಹೊಟ್ಟೆ ಬಾಕತನದ ಬುದ್ಧಿಯಿಂದ ಕಳಪೆ ಕಾಮಗಾರಿ ನಡೆದು ಉದ್ಘಾಟನೆಗೂ ಮೊದಲೇ ಕುಸಿತಗೊಂಡ ಸೇತುವೆಗಳ ಪ್ರಕರಣಗಳು ಹನುಮಂತನ ಬಾಲದಷ್ಟು ಉದ್ದ ಇದೆ. ಆದರೆ ಇತ್ತೀಚಿನ ವರ್ಷದಲ್ಲಿ ಬಿಹಾರದಲ್ಲಿ ಸೇತುವೆ ಕುಸಿತಗೊಂಡ ಘಟನೆಗಳ ದೊಡ್ಡ ಪಟ್ಟಿನೇ ಇದೆ. ಈಗ ಹಿಂದೆ ಒಂದು ಹೇಳಿದೆ ಅಷ್ಟೇ ಅಲ್ಲ, 2022ರಲ್ಲಿ ಸಹ ಇದೇ ರೀತಿ ಘಟನೆ ಬಿಹಾರದಲ್ಲಿ ನಡೆದಿತ್ತು. ಬಿಹಾರ್ ರಾಜ್ಯದ ಬೇಗ್ಸರಾಯ್ನಲ್ಲಿ ಗಂಡಕ್ ನದಿಗೆ ಅಡ್ಡಲಾಗಿ ಒಂದು ಸೇತುವೆಯನ್ನ ನಿರ್ಮಿಸಲಾಗಿತ್ತು. 200 ಅಡಿ ಮೀಟರ್ ಉದ್ದದ ಈ ಸೇತುವೆಗೆ 13 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿತ್ತು. ಆದರೆ ಈ ಸೇತುವೆ ಉದ್ಘಾಟನೆಗೂ ಮೊದಲೇ ಧರಾಶಾಹಿಯಾಗುವ ಮೂಲಕ ಬಿಹಾರದ ನಿತೀಶ್ ಕುಮಾರ್ ಸರ್ಕಾರ ರಾಷ್ಟ್ರವ್ಯಾಪಿ ನಗೆಪಾಟಲಿಗೆ ಈಡಾಗಿತ್ತು. ಸೊ 2022ರಲ್ಲಿ ಗಂಡಕ್ ನದಿಗೆ ಅಡ್ಡಲಾಗಿ ಕಟ್ಟಿದ ಸೇತುವೆಯ ನಿರ್ಮಾಣ ಕಾರ್ಯ 2016ರಲ್ಲಿ ಶುರುವಾಗುತ್ತೆ. 2017ರಲ್ಲೇ ಇದು ಮುಕ್ತಾಯ ಕೂಡ ಆಗಿತ್ತು. ಆದ್ರೆ ಈ ಸೇತುವೆಗೆ ರಸ್ತೆ ಸಂಪರ್ಕವನ್ನೇ ಕಲ್ಪಿಸಿರಲಿಲ್ಲ. ಹೀಗಾಗಿ ಈ ಸೇತುವೆ ಮೇಲೆ ವಾಹನಗಳ ಓಡಾಟಕ್ಕೆ ಅವಕಾಶ ಇರಲಿಲ್ಲ. ಮುಖ್ಯಮಂತ್ರಿಗಳ ನಬಾರ್ಡ್ ಯೋಜನೆಯಡಿ ಈ ಸೇತುವೆಯನ್ನು ನಿರ್ಮಿಸಲಾಗಿತ್ತು. ಆದ್ರೆ ಉದ್ಘಾಟನೆಗೂ ಮೊದಲೇ ಕುಸಿದು ಬಿದ್ದಿತ್ತು. ಇದೀಗ ಮತ್ತೊಂದು ಸೇತುವೆ ಧರಾಶಾಹಿಯಾಗಿದೆ.
ಸೊ ಬಿಹಾರ ರಾಜ್ಯದಲ್ಲಿ ಸರ್ಕಾರಿ ಯೋಜನೆ, ಕಟ್ಟಡಗಳು ಹಾಗೂ ಮೂಲಸೌಕರ್ಯ ಯೋಜನೆಗಳ ಗುತ್ತಿಗೆದಾರರು ಎಷ್ಟರ ಮಟ್ಟಿಗೆ ಗುಣಮಟ್ಟವನ್ನ ಕಾಯ್ದುಕೊಳ್ತಿದ್ದಾರೆ ಅನ್ನೋದಕ್ಕೆ ಈ ಮುರಿದು ಬಿದ್ದಿರುವಂತಹ ಸೇತುವೆಗಳು ಜ್ವಲಂತ ನಿದರ್ಶನ. 2024ರ ಮಾರ್ಚ್ 22ಕ್ಕೆ ಬಿಹಾರದ ಸಪೌಲ್ ಎಂಬಲ್ಲಿ ನಿರ್ಮಾಣ ಹಂತದ ಸೇತುವೆ ಕುಸಿತ ಆಗಿತ್ತು. ಕೋಸಿ ನದಿಗೆ ಅಡ್ಡಲಾಗಿ ಈ ಸೇತುವೆನ ಕಟ್ಟಲಾಗಿತ್ತು. 10.2 ಕಿಲೋಮೀಟರ್ ಉದ್ದದ ಈ ಸೇತುವೆಯ ಒಂದು ಭಾಗ ಕುಸಿತ ಕಂಡಿತ್ತು. ಈ ಘಟನೆಯಲ್ಲಿ ಓರ್ವ ಸಾವನ್ನಪ್ಪಿ ಇತರ 9 ಮಂದಿಗೆ ಗಾಯ ಆಗಿತ್ತು. ಸೊ ಈ ಸೇತುವೆಯನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ಮಾಣ ಮಾಡ್ತಾ ಇತ್ತು. ಇದು ಕೇಂದ್ರ ಸರ್ಕಾರದ ಹೆದ್ದಾರಿ ಸಚಿವಾಲಯದ ಯೋಜನೆಯಾಗಿತ್ತು, ಕಳಪೆ ಯೋಜನೆಯಾಗಿತ್ತು. ಸೊ 2023ರ ಜೂನ್ 4ಕ್ಕೆ ತೀನ್ ಪಾಯ ಸೇರಿದಂತೆ ಖಗಾರಿಯಾದ ಅಗ್ವಾನಿ ಗಂಗಾ ಘಾಟ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದಂತಹ ಸೇತುವೆಯ ಸಂಪೂರ್ಣ ಭಾಗ ಗಂಗಾ ನದಿಯಲ್ಲಿ ಕೊಚ್ಚಿ ಹೋಗಿತ್ತು. ಈ ಸೇತುವೆ ಕುಸಿತಕ್ಕೆ ಕಳಪೆ ಗುಣಮಟ್ಟದ ವಸ್ತುಗಳ ಬಳಕೆ ಮತ್ತು ಸೇತುವೆಯ ವಿನ್ಯಾಸದಲ್ಲಿ ಎಡವಟ್ಟಾಗಿರೋದು ಕಾರಣ ಅಂತ ಬೆಳಕಿಗೆ ಬರುತ್ತೆ. ಬರೋಬ್ಬರಿ 1700 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದ್ದಂತಹ ಈ ಸೇತುವೆ ಕುಸಿತ ಪ್ರಕರಣ ತನಿಖೆ ಮಾಡೋದಕ್ಕೆ ಸಿಎಂ ನಿತೀಶ್ ಕುಮಾರ್ ಸಹ ಆದೇಶ ಕಟ್ಟಿದ್ರು. ನಂತರ ಸೇತುವೆಯ ವಿನ್ಯಾಸವನ್ನು ಸಿದ್ಧಪಡಿಸಿದ ಸಂಸ್ಥೆಯನ್ನ ಹೊಣೆಗಾರರನ್ನಾಗಿ ಮಾಡಲಾಗಿತ್ತು. ಇನ್ನು ಖಗಾರಿಯ ಅವಘಡಕ್ಕೂ ಮೊದಲು ಕಳೆದ ವರ್ಷ ಫೆಬ್ರವರಿ ತಿಂಗಳಲ್ಲಿ ರಾಜಧಾನಿ ಪಾಟ್ನಾದಲ್ಲಿ ನಿರ್ಮಾಣ ಹಂತದಲ್ಲಿದ್ದಂಥ ಸೇತುವೆಯು ಭ್ರಷ್ಟಾಚಾರಕ್ಕೆ ಬಲಿಯಾಗಿತ್ತು. ಭೇತಾ ಸರ್ಮೇರಾ 4 ಪಥದ ರಸ್ತೆಗಳ ರುಸ್ಮಗಂಜ್ ಗ್ರಾಮದಲ್ಲಿ ನಿರ್ಮಿಸಲಾಗಿದ್ದ ಸೇತುವೆಯೇ ಕುಸಿದು ಬಿದ್ದಿರೋದು. ಸೊ ಈ ಸೇತುವೆ ನಿರ್ಮಾಣಕ್ಕೂ ಸಹ ಕಳಪೆ ಗುಣಮಟ್ಟದ ಸಾಮಗ್ರಿಗಳ ಬಳಕೆಯೇ ಕಾರಣ ಅಂತ ತಿಳಿದು ಬರುತ್ತೆ. ಸೊ ಅಧಿಕಾರಿಗಳ ಮೂಲಕ ಆಡಳಿತಾರೂಢ ಪಕ್ಷದ ರಾಜಕಾರಣಿಗಳು ಇದರಲ್ಲಿ ದುಡ್ಡನ್ನ ಹೊಡೆದಿದ್ರು ಅನ್ನೋದು ಗುಟ್ಟಾಗೇನು ಉಳಿದಿಲ್ಲ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಕೊನೆಗೆ 2023ರ ಮೇ ತಿಂಗಳಲ್ಲಿ ಬಿಹಾರದ ಪುರ್ನಿಯಾದಲ್ಲಿ ಸೇತುವೆಯೊಂದು ಎರಕ ಹೊಯ್ದ ಸಂದರ್ಭದಲ್ಲಿ ನೆಲಸಮ ಆಗಿತ್ತು. ಬಯಾಸಿ ಬ್ಲಾಕ್ನ ಚಂದ್ರ ಗ್ರಾಮ ಪಂಚಾಯತ್ನ ಸಲೀಂ ಚೌಕ್ ಬಳಿ ನಿರ್ಮಾಣ ಹಂತದಲ್ಲಿದ್ದಂತ ಈ ಸೇತುವೆ ಬಿದ್ದಿರೋದು. ಸೊ ಈ ಸೇತುವೆಯ ಸಂಪೂರ್ಣ ಬಾಕ್ಸ್ಗಳು ಸಹ ಕುಸಿದು ಬಿದ್ದಿತ್ತು. ಈ ಅಪಘಾತದಲ್ಲಿ ಪುಣ್ಯಕ್ಕೆ ಯಾರು ಸಹ ಸಾವನ್ನಪ್ಪಿಲ್ಲ, ಆದ್ರೆ ಅನೇಕ ಕಾರ್ಮಿಕರು ಗಂಭೀರವಾಗಿ ಗಾಯಗೊಂಡಿದ್ರು. ಕೊನೆಗೆ 2024ರ ಜೂನ್ನಲ್ಲಿ ಸುಮಾರು 17 ದಿನಗಳ ಅಂತರದಲ್ಲಿ ಬರೋಬ್ಬರಿ 12 ಸೇತುವೆಗಳು ನೀರ್ಪಾಲಾಗಿದೆ. ಬಿಹಾರದ ಸಿವಾನ್, ಸರನ್, ಮಧುಬನಿ, ಅರಾರಿಯಾ, ಪೂರ್ವ ಚಂಪಾರಣ್, ಕಿಶನ್ಗಂಜ್ ಜಿಲ್ಲೆಗಳು ಮತ್ತು ಇತರ ಸ್ಥಳಗಳಲ್ಲಿ ಸೇತುವೆಗಳು ಕುಸಿದ ಘಟನೆಗಳು ವರದಿಯಾಗಿದೆ. ಈ ಬಿಹಾರ, ಉತ್ತರ ಪ್ರದೇಶ, ಛತ್ತೀಸ್ಗಢ ಸೇರಿದಂತೆ ಉತ್ತರ ಭಾರತದ ಭಾಗಗಳಲ್ಲಿ ಇಂಥ ಘಟನೆಗಳು ನಡೆಯೋದು ಇದೇ ಮೊದಲೇನಲ್ಲ. ಇಂಥ ಕಳಪೆ ಕಾಮಗಾರಿಗಳನ್ನು ನಡೆದು ದುಡ್ಡು ಹೊಡೆಯೋದ್ರಿಂದಾನೇ ಅಲ್ಲಿನ ರಾಜ್ಯಗಳು ಅಭಿವೃದ್ಧಿಯಿಂದ ದೂರ ಸರಿದಿರೋದು. ಮೂಲ ಸೌಕರ್ಯಗಳು ಭ್ರಷ್ಟಾಚಾರದ ಬಲಿಪಶು ಆಗ್ಬಾರ್ದಲ್ವಾ? ನಿತೀಶ್ ಕುಮಾರ್ 2005ರಿಂದ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರ ದೀರ್ಘಕಾಲದ ಅಧಿಕಾರವನ್ನು ಅವರು ವಿಕಾಸದ ಮಾದರಿ ಅಂತ ಕರ್ಕೊಳ್ತಾರೆ. ಆದ್ರೆ ನಿಜವಾಗ್ಲೂ ಅವ್ರ ಸಾಧನೆ ಏನು? ಕಳೆದ ವರ್ಷ ಮಾತ್ರನೇ ರಾಜ್ಯದಲ್ಲಿ 12 ಸೇತುವೆಗಳು ಕುಸಿದು ಬಿದ್ದಿದೆ ಮತ್ತು 2021ರಿಂದ 2025ರವರೆಗೆ 4 ವರ್ಷದಲ್ಲಿ ಒಟ್ಟು 170 ಸೇತುವೆಗಳು ಇಡೀ ಭಾರತದಲ್ಲಿ ಕುಸಿತ ಕಂಡಿರೋದು. ಆದ್ರೆ ಹೆಚ್ಚಿನ ದರ ಬಿಹಾರದಲ್ಲೇ ಇರೋದು.
ಈ ಸಂಖ್ಯೆಗಳ ಹಿಂದೆ ನೂರಾರು ಜೀವ, ಕುಟುಂಬ, ಆರ್ಥಿಕ ನಷ್ಟ ಇದೆ ಅಲ್ವಾ? ನಮ್ಮೆಲ್ಲರ ಟ್ಯಾಕ್ಸ್ ಹಣ ಇದೆ ಅಲ್ವಾ? ಸೇತುವೆ ನಿರ್ಮಾಣದ ಸಮಯದಲ್ಲಿ ಗುಣಮಟ್ಟವನ್ನ ಖಾತರಿಪಡಿಸ್ಕೊಳ್ಳೋದಿಲ್ವಾ? ಹಾಗಾದ್ರೆ ಕೋಟಿ ಕೋಟಿ ಹಣ ಎಲ್ಲಿ ಹೋಗುತ್ತೆ? ಭ್ರಷ್ಟಾಚಾರದ ಕಪ್ಪು ಗುಂಡಿಯಲ್ಲಿ ಹಣವನ್ನು ಹೂತಾಕ್ಲಾಗ್ತಾ ಇದೆಯಾ? ಈ ಸರ್ಕಾರದಲ್ಲಿ ಇಂಜಿನಿಯರ್ಸ್ಗಳು, ಕಾಂಟ್ರಾಕ್ಟರ್ಸ್ಗಳು ಮತ್ತು ಅಧಿಕಾರಿಗಳ ನಡುವಿನ ಸುಳ್ಳು ಒಪ್ಪಂದಗಳು ಹೊಸದೇನಲ್ಲ ಅಲ್ವಾ? ಅದ್ರ ಮುಚ್ಚಿಡೋಕ್ಕೂ ಸಹ ಸಾಧ್ಯ ಇಲ್ಲ. ನಿತೀಶ್ ಕುಮಾರ್ ಅವರ ಸುಶಾಸನ್ ಅಂದ್ರೆ ಉತ್ತಮ ಆಡಳಿತ ಘೋಷಣೆಗಳು ಕಾಗದದ ಮೇಲೆ ಮಾತ್ರ ಸೀಮಿತ ಆಗಿದೆಯಾ? ನಿಜವಾದ ಗುಣಮಟ್ಟದ ಪರಿಶೀಲನೆ, ನಿಯಮಿತ ಸಮೀಕ್ಷೆಗಳು, ಜವಾಬ್ದಾರಿಯುತ ವ್ಯವಸ್ಥೆಯ ಕೊರತೆಯೇ ಇಂಥ ದುರಂತಗಳನ್ನ ಆಹ್ವಾನಿಸುತ್ತೆ. ಇದು ಬರೀ ಒಂದು ಸೇತುವೆ ಅಥವಾ ಕೆಲವೊಂದಿಷ್ಟು ಸೇತುವೆಗಳ ಕುಸಿತವಾಗಿ ಉಳಿದಿಲ್ಲ, ಬದಲಿಗೆ ಇದು ಜನರ ಆಸೆಗಳನ್ನೇ ಕುಸಿತ ಮಾಡ್ತಾ ಇದೆ. ರಾಜ್ಯದಲ್ಲಿ ರಸ್ತೆಗಳು, ಸೇತುವೆಗಳು, ಇತರ ಮೂಲಭೂತ ಸೌಲಭ್ಯಗಳು ಕಳಪೆ ಆಗ್ತಾ ಇರೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ನಿತೀಶ್ ಕುಮಾರ್ ಸರ್ಕಾರದ ಉದಾಸೀನತೆ ಅಲ್ಲದೆ ಮತ್ತಿನ್ನೇನಾಗೋಕ್ ಸಾಧ್ಯ? ಚುನಾವಣೆ ಸಮಯದಲ್ಲಿ ವಿಕಸಿತ ಭಾರತ ಅಂತ ಕರೆದಾಡ್ತಾರೆ, ಆದ್ರೆ ನಿಜವಾಗ್ಲೂ ವಿಕಾಸ ಅಂದ್ರೆ ಏನು ಅನ್ನೋದನ್ನ ಇವರೆಲ್ಲ ಮರ್ತಿದ್ದಾರೆ. ಸೊ ಒಟ್ನಲ್ಲಿ ಬಿಹಾರದಲ್ಲಿ ಸೇತುವೆಗಳು ಕುಸಿಯೋದ್ರ ಜೊತೆ ಜೊತೆಗೆ ಬಿಹಾರ್ ರಾಜ್ಯದ ಭವಿಷ್ಯನೂ ಕುಸಿತಾ ಇದ್ದಂತೆ ಕಾಣಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.